ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಯುವ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಗೆಲ್ಲಿಸಬೇಕೆಂದು ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾಗಿರ್ತಕ್ಕಂತಹ ಕೆ ಎಚ್ ಮುನಿಯಪ್ಪ ಅವರು ಬೀದರಿನ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದರು. ಕಾಂಗ್ರೆಸ್ ಐನ ಜಿಲ್ಲಾಧ್ಯಕ್ಷ ಬಸವರಾಜ ನಾಗಣ್ಣ ಜಾಬ್ಶೆಟ್ಟಿ, ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ, ಮಾಜಿ ಜಿಲ್ಲಾಧ್ಯಕ್ಷ ಬಸವರಾಜ್ ಬುಳ್ಳ, ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯ ವಿದ್ಯಾಸಾಗರ್ ಸಿಂಧೆ, ಪಕ್ಷದ ಎಂ ಎ ಸಮಿ ಅವರುಗಳು ಸೇರಿದಂತೆ ಪಕ್ಷದ ಕಾರ್ಯದರ್ಶಿಗಳು, ಇತರೆ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಹಿರಿಯರಾದಂಥ ರಾಜಕೀಯ ಮುತ್ಸದ್ದಿ, ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಸೇವೆ ಮಾಡಿ, ಕಾಂಗ್ರೆಸ್ನ ಶಿಸ್ತಿನ ಸಿಪಾಯಿಯಾಗಿ, ಮಂತ್ರಿಯಾಗಿ, ಶಾಸಕರಾಗಿ ಸೇವೆ ಮಾಡಿದಂಥ ಕುಟುಂಬ ಭೀಮಣ್ಣ ಖಂಡ್ರೆಯವರ ಕುಟುಂಬಕ್ಕೆ ಕಾಂಗ್ರೆಸ್ ಪಕ್ಷ ಇವತ್ತು ಅಭ್ಯರ್ಥಿಯಾಗಿ ಮಾಡಿರೋದಕ್ಕೆ ನನಗೆ ತುಂಬ ಹೃದಯದಿಂದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಖರ್ಗೆ ಅವರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೆಲ್ಲರಿಗೂ ಕೂಡ ತುಂಬ ಹೃದಯದಿಂದ ನಾನು ಸ್ವಾಗತ ಮಾಡಿ ಅಭಿನಂದನೆ ಮಾಡ್ತೀನಿ. ಸನ್ಮಾನ್ಯ ಭೀಮಣ್ಣ ಖಂಡ್ರೆ ಅವರ ಕುಟುಂಬದಲ್ಲಿ ಇವತ್ತು ಒಬ್ಬ ಯುವ ನಾಯಕನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಸುಮಾರು ಒಂಬತ್ತರಿಂದ ಹತ್ತು ಜನ, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂಬತ್ತರಿಂದ ಹತ್ತು ಜನ ಯುವಕರಿಗೆ, ಯುವತಿಯರಿಗೆ ಅವಕಾಶ ಮಾಡಿಕೊಟ್ಟು ಮುಂದಿನ ಈ ದೇಶವನ್ನು ಕಟ್ಟಬೇಕಾದ್ರೆ, ಆಳಬೇಕಾದ್ರೆ ಯುವಕರ ಅವಶ್ಯಕತೆ ಇದೆ ಅನ್ನೋದನ್ನು ರುಜುವಾತು ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ತಮ್ಮ ಮುಂದೆ ಮತ ಯಾಚನೆ ಮಾಡಲಿಕ್ಕೆ ಬಂದಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಪ್ರಣಾಳಿಕೆ ಏನು ಕೊಟ್ಟಿದ್ದರು ಅದನ್ನು ನೆರವೇರಿಸಿ ಐದು ಗ್ಯಾರಂಟಿಗಳನ್ನು ನಾವು ಒಂದು ನೂರು ದಿನದ ಒಳಗಡೆ ನಾಲ್ಕು ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಿ. ಈ ಒಂದು ವ್ಯವಸ್ಥೆ ಭಾರತ ಸರ್ಕಾರದಲ್ಲಿ ಸ್ವತಂತ್ರದಿಂದ ನಡ್ಕೊಂಡು ಬಂದಿದೆ. ಅತಿವೃಷ್ಟಿ ಆಗಲಿ, ಅನಿವೃಷ್ಟಿ ಅನಾವೃಷ್ಟಿ ಆಗಲಿ, ಆ ರಾಜ್ಯಗಳನ್ನು ಜವಾಬ್ದಾರಿ ತೆಗೆದುಕೊಂಡು ಅದನ್ನು ಕಾಪಾಡಬೇಕಾಗಿರೋ ಕೆಲಸ ಭಾರತ ಸರ್ಕಾರಕ್ಕೆ ಇರ್ತದೆ. ಭಾರತ ಸರ್ಕಾರದಲ್ಲಿ ಯಾವ ಪಕ್ಷ ಅಧಿಕಾರ ಮಾಡ್ತಾ ಇದ್ದಾರೆ? ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನಾವೃಷ್ಟಿ ಆದಂಥ ಕಾಲದಲ್ಲಿ ಬರ ಪರಿಹಾರಕ್ಕೆ ಬಿಜೆಪಿ ಸರ್ಕಾರ ದುಡ್ಡು ಕೊಡಲಿಲ್ಲ ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗಿದೆ. ಇವತ್ತು ಈಶ್ವರ್ ಖಂಡ್ರೆ ಅವರು ಕೂಡ ಬಹಳ ಕ್ರಿಯಾಶೀಲಿಯಾದಂಥ ಮನುಷ್ಯ. ಯಾವುದೇ ಕೆಲಸ ಹೇಳಿದ್ರೆ ಕೆಲಸ ಮಾಡಿ ಮತ್ತೆ ಫೋನ್ ಮಾಡಿ ಹೇಳ್ತಾರೆ. ಬಹುತೇಕ ಬಹಳ ವಿರಳವಾದಂಥ ಮಂತ್ರಿ. ಒಬ್ಬ ಮಂತ್ರಿ ಫೋನ್ ಮಾಡಿ ಹೇಳಿದರೆ ಆ ಕೆಲಸ ಮಾಡಿ ವಾಪಸ್ ಹೇಳ್ತಾರೆ ಅಂದರೆ ನಾನು ತುಂಬ ಸಂತೋಷ.
ಭೀಮಣ್ಣ ಖಂಡ್ರೆ ಅವರ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಅಂತೇಳಿ ಅನ್ಕೊಂಡಿದ್ದೆ. ಅಂತಹ ಕುಟುಂಬಕ್ಕೆ ಇವತ್ತು ಸೀಟನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಆ ಯುವಕನಿಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಅಂತ ಹೇಳಿ ಕೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಬೀದರ್ ಲೋಕಸಭಾ ಕ್ಷೇತ್ರದ ಚಿಂಚೋಳಿ ಮತ್ತು ಆಳಂದ ಸೇರಿ ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ, ಆ ಯುವಕನಿಗೆ ಇವತ್ತು ವಿಶೇಷವಾಗಿ ಆಶೀರ್ವಾದ ಮಾಡಿ ಸಾಗರ್ ಖಂಡ್ರೆ ಅವರನ್ನು ಪಾರ್ಲಿಮೆಂಟ್ ಕಳಿಸ್ಬೇಕು.
ಸಾಗರ್ ಖಂಡ್ರೆ.
ಯುವಕರು ಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಒಂಬತ್ತರಿಂದ ಹತ್ತು ಜನ ಯುವಕರಿಗೆ ಸೀಟ್ ಕೊಟ್ಟಿದ್ದಾರೆ. ಅವರನ್ನೆಲ್ಲ ಗೆಲ್ಲಿಸಿ ಯುವಕರು ಮಹಾತ್ಮ ಗಾಂಧೀಜಿ ಹೇಳಿದಾಗೆ youths are the fathers of tomorrow, that is their duty to build the strong vibrant nation in the scenario of world. ಜಗತ್ತಿನ ಬಲಿಷ್ಠ ರಾಷ್ಟ್ರಗಳ ಜೊತೆಗೆ ಹೋರಾಟ ಮಾಡಬೇಕಾದ್ರೆ ಯುವಕರು ಮುಂದಿನ ಪ್ರಜೆಗಳು, ಅವರು ಕೆಲಸ ಮಾಡಬೇಕು, ಅವರೇ ಭವಿಷ್ಯವನ್ನು ರೂಪಿಸೋರು ಅನ್ನೋ ಥರ ಇವತ್ತು ಕಾಂಗ್ರೆಸ್ ಪಾರ್ಟಿ ಯುವಕರಿಗೆ ಅವಕಾಶ ಮಾಡಿಕೊಟ್ಟಿದೆ. ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ಮನವಿ ಮಾಡ್ತೀನಿ, ಒಬ್ಬ ಉತ್ತಮವಾದಂಥ ವ್ಯಕ್ತಿಯನ್ನು ಅಭ್ಯರ್ಥಿ ಮಾಡಿದ್ದೀವಿ, ಅವರಿಗೆ ತಮ್ಮ ಆಶೀರ್ವಾದ ಇರಲಿ. ಮತ್ತು ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ, ಆ ಯುವಕನಿಗೆ ಆಶೀರ್ವಾದ ಮಾಡಿ ಜಯಶೀಲರನ್ನಾಗಿ ಮಾಡೋದ್ರ ಮುಖಾಂತರ ಈ ಭಾಗದ ಅಭಿವೃದ್ಧಿಗಳಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ ಸಾಗರ್ ಖಂಡ್ರೆ ಅವರಿಗೆ ಆಶೀರ್ವಾದ ಮಾಡಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಒಬ್ಬ ರೈತ ಬೆಳೆದಂಥ ಪದಾರ್ಥಗಳನ್ನು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂದರೆ ಅವನಿಗೆ ಆದಾಯ ಬರುವಂಥ ರೀತಿಯಲ್ಲಿ ಮಾಡಿ ಅದನ್ನು ಕೊಂಡ್ಕೊಳ್ಬೇಕು. ಅದಕ್ಕೆ ನಾನೇ ಉದಾಹರಣೆ. ಇವತ್ತು ನಾನು ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೆದು ರಾಗಿ ಮೂರು ಸಾವಿರದ ನಲವತ್ತಾರು ರೂಪಾಯಿ, ಜೋಳ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ನಾವು ಕೊಂಡ್ಕೊಳ್ತಾ ಇದ್ದೀವಿ. ಇವತ್ತು ಜೋಳದ ಬೆಲೆ ಇಲ್ಲ ಈ ಭಾಗದಲ್ಲಿ. ಎಷ್ಟು ಜೋಳ ಬೆಳೆದರೂ ಕೂಡ ಅದನ್ನು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕೇಂದ್ರಕ್ಕೆ ನಮ್ಗೆ ಅಂದಾಜು ಮೂರು ಲಕ್ಷ ಕೊಟ್ಟಿದ್ರು, ಒಂದು ಐದು ಲಕ್ಷ ಮೆಟ್ರಿಕ್ ಟನ್ ಜಾಸ್ತಿ ಆಗ್ತದೆ. ತಕ್ಷಣ ಪತ್ರ ಬರೆಸಿದ್ದೀನಿ, ಅನುಮತಿ ಪಡೆದು ನಾವು ಐದು ಲಕ್ಷ ಮೆಟ್ರಿಕ್ ಟನ್ ಆದರೂ ಜೋಳ ರೈತರು ಬೆಳೆದವರು ತಗೊಳ್ಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೂಡ ತೆಗೆದುಕೊಂಡಿದ್ವಿ. ಆದ್ದರಿಂದ ಅದು ಎರಡನೇದು ಮಹಾಲಕ್ಷ್ಮಿ ಅಂತ. ಯಾರು ಬಿಲೋ ಪಾವರ್ಟಿ ಲೈನಲ್ಲಿ ಇದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಲಕ್ಷ ರೂಪಾಯಿ ಕೊಡುವಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಇದು ಮಹಿಳೆ. ಆ ರೀತಿ ಸಾಲ ಮನ್ನಾ ಮಾಡೋದಾಗಲಿ, ಯುವಕರಿಗೆ ಒಂದು ಲಕ್ಷ ಕೊಡೋದ್ರ ಜೊತೆಗೆ ಅವರಿಗೆ ಟ್ರೈನಿಂಗ್ ಕೊಟ್ಟು ಕೆಲಸ ಪ್ಲೇಸ್ಮೆಂಟ್, ಅವ್ರಿಗೆ ಕೆಲಸವನ್ನು ಹುಡುಕಿಕೊಡುವಂಥ ಕೆಲಸವನ್ನು ಕೂಡ ಚಿಂತನೆ ಮಾಡಿದ್ದಾರೆ. ಆರೋಗ್ಯದ ಬಗ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ತನಕ ಇನ್ಶೂರೆನ್ಸ್ ಅನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಮಹತ್ತರವಾದ ಕಾರ್ಯಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಸಾಮಾಜಿಕವಾಗಿ ಎಲ್ಲ ವರ್ಗದ ಜನರಿಗೂ ಕೂಡ ಅವ್ರಿಗೂ ಕೂಡ ನ್ಯಾಯಸಮ್ಮತವಾದ ಅವ್ರಿಗೆ ಸೇರ್ಬೇಕಾದ್ರೆ ಸೇರ್ಬೇಕಂತ ಸಮಾಜ ಭದ್ರತೆಯನ್ನು ಕೂಡ ತೀರ್ಮಾನ ಮಾಡಿದ್ದಾರೆ. ಇವೆಲ್ಲ ಕೂಡ ನಾವು ಅಧಿಕಾರಕ್ಕೆ ಬಂದರೆ ಜಾರಿ ಮಾಡಿದ್ರೆ ಇಡೀ ರಾಜ್ಯ ರಾಷ್ಟ್ರದಲ್ಲಿರುವ ನೂರ ನಲವತ್ತು ಕೋಟಿ ಜನಕ್ಕೂ ಕೂಡ ಇದು ಪ್ರಯೋಜನ ಆಗ್ತದೆ. ಆದ್ದರಿಂದ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಮತವನ್ನು ಕೊಡಬೇಕು, ಸಾಗರ್ ಖಂಡ್ರೆ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ಈ ಭಾಗದ ಜನರನ್ನು ಮನವಿ ಮಾಡ್ತೀನಿ. Thank you very much.
Prajwal Revanna ಬಗ್ಗೆ ಏನ್ ಹೇಳ್ತೀರಿ ಸರ್?
ಅದನ್ನು ಕಾಮೆಂಟ್ ಮಾಡೋಣ. ಎಸ್ I ಟಿಯಲ್ಲಿರುವಾಗ ನಾನು ಜವಾಬ್ದಾರಿ ಇಲ್ಲದ ಮನುಷ್ಯ, ಏನಾದರೂ ಹೇಳಬೇಕಾದ್ರೆ ಅದಕ್ಕೆ ಕಾರಣ ಎಸ್ ಐ ಟಿಗಾಗಿ ಒಂದು ಎನ್ಕ್ವೈರಿ ಕಮಿಷನ್ ಇರುವಾಗ ಮಧ್ಯೆ ನಾವು ಹಸ್ತಕ್ಷೇಪ ಮಾಡಬಾರದು.
ಹಾಂ.
Thank you very much.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.